ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಇಂತಹ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಆಂಜನೇಯನಿಗೆ ದೀಪಕ್ಕೆ, ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಆಂಜನೇಯನ ಫೋಟೋ ಇದ್ರೆ ಆ ದೀಪಕ್ಕೆ, ಅಥವಾ ಇಲ್ಲದಿದ್ರೂ ಕೂಡ ಆಂಜನೇಯನನ್ನ ಸ್ಮರಿಸಿಕೊಂಡು ಶನಿವಾರ ಮತ್ತು ಮಂಗಳವಾರ ಒಂದು ವಿಶೇಷವಾದಂತಹ ಹೂವು ಬರುತ್ತೆ ವೀಕ್ಷಕರೇ. ಆ ಹೂವಿನಿಂದ ಎಣ್ಣೆಯನ್ನ ತಯಾರಿಸ್ತಾರೆ. ಆ ಹೂವಿನಿಂದ ಸಿಗುವಂತಹ ಎಣ್ಣೆಯನ್ನ ಆ ದೀಪಕ್ಕೆ ಹಾಕಿದ್ರೆ ಮತ್ತು ಮಂಗಳವಾರ ಮತ್ತು ಶನಿವಾರ ಆಂಜನೇಯನ ಬಳಿ ಒಂದು ಗುಪ್ತವಾದಂಥ ರಹಸ್ಯವಾದಂಥ ವಸ್ತುವನ್ನ ಇಡಬೇಕು. ಅದನ್ನು ಇಟ್ಟರೆ ಲಕ್ಷ ಅಲ್ಲ ಕೋಟಿ ಕೋಟಿ ಸಾಲ ಇದ್ರೂ ಮಂಜಿನಂತೆ ನೋಡ ನೋಡುತ್ತಲೇ ಕರಗ್ಬಿಡುತ್ತೆ. ಅಂತಹ ಅಪರೂಪದ ರಹಸ್ಯ ಮಾಹಿತಿಯನ್ನ ಹೇಳ್ತೀನಿ ವೀಕ್ಷಕರೇ. ಈಗ ನೀವು ಸಮಾಧಾನವಾಗಿರಿ, ಧೈರ್ಯವಾಗಿರಿ. ಯಾಕೆ ಅಂತಂದ್ರೆ ಗುರುಗಳೇ ಎಷ್ಟೇ ಕಷ್ಟಪಟ್ಟರು ಸಾಲ ತೀರ್ತಾ ಇಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ ಅನ್ನುವಂಥ ಕಂಪ್ಲೇಂಟು ಇವತ್ತಿಗೆ ಮುಗೀತು ಅಂತ ರಹಸ್ಯ ಹೇಳ್ಕೊಡ್ತೀನಿ. ಪಾಪ ಎಷ್ಟೋ ಜನ ಸಾಲದಲ್ಲಿರ್ತಾರೆ ವೀಕ್ಷಕರೇ, ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಈ ವಿಡಿಯೋ ನೋಡಿ ಅವರು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿದಂತಹ ಅತಿ ಸರಳ ರೆಮಿಡಿ ಮಾಡ್ಕೊಳ್ಳಿ. ಚಿಟ್ಕೆ ಚಿಟ್ಕೆ ಹೊಡೆಯುವಷ್ಟರಲ್ಲಿ ಸಾಲ ತೀರುತ್ತೆ ಆಂಜನೇಯನ ಕೃಪೆ ಆಶೀರ್ವಾದದಿಂದ ಮತ್ತು ಆ ಹೂವಿನ ಎಣ್ಣೆ ಮತ್ತು ಆಂಜನೇಯನ ಬಳಿ ಇಡುವಂತಹ ರಹಸ್ಯ ವಸ್ತುವಿನಿಂದ. ಈ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಬೇಕು ಅಂತಂದ್ರೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ JEETH MEDIA NETWORK ವಾಹಿನಿ ನೋಡ್ತಾ ಇದ್ರೆ, ನನ್ನ ಹೆಸರು sudhendra deshpande guruji ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ನಿಮ್ಮ ಅನುಕೂಲಕ್ಕಾಗಿ ಜೀತ್ ಮೀಡಿಯಾ ಸಂಸ್ಥೆ ವಿಶೇಷವಾಗಿ ಮತ್ತು ಯೂಟ್ಯೂಬ್ ವಾಹಿನಿಯವರು ಏನ್ ಮಾಡಿದ್ದಾರೆ ಅಂದ್ರೆ, ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಗುರುಗಳೇ, ಆ ಜಾಯಿನ್ ಎನ್ನುವ ಬಟನ್ ಎಲ್ಲಿ ಸಿಗುತ್ತೆ ಅಂತೀರಾ? ವಿಡಿಯೋ ಕೆಳಗಡೆ ಸಿಗುತ್ತೆ. ಅದನ್ನ ಪ್ರೆಸ್ ಮಾಡಿ. ಅದನ್ನ ಪ್ರೆಸ್ ಮಾಡಿದ್ರೆ ಏನೆಲ್ಲ ಲಾಭ ಸಿಗುತ್ತೆ ಅಂದ್ರೆ, ತಕ್ಷಣ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, vastu, ಸರಳ ವಿರಳ vastu, ವರ್ಷ ಭವಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಎಂಜಾಯ್ ಮಾಡ್ಬೋದು ವೀಕ್ಷಕರೇ. ನೀವು ಕೂಡ ಮೆಂಬರ್ ಆಗ್ಬೋದು, ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ಅಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ, ಆ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಒಬ್ಬ ಲಕ್ಕಿ ವಿನ್ನರ್ನ ಘೋಷಣೆ ಮಾಡಿ ಅವ್ರನ್ನ ಸ್ಟುಡಿಯೋ ಕರೆಸ್ಕೊಂಡು ಒಂದು ಮೊಬೈಲ್ ಫೋನ್ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ನೀವು ಕೂಡ ಮೊಬೈಲ್ ಫೋನ್ ಗೆಲ್ಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ವೀಕ್ಷಕರೇ, ಪದೇ ಪದೇ ನಾನು ಸಂಚಿಕೆಯಲ್ಲಿ ಹೇಳ್ತಾ ಇರ್ತೀನಿ, ಸಾಲ ಅನ್ನೋದು ಹೊನ್ನ ಶೂಲ ಇದ್ದಂತೆ. ಯಾಕೆ ಅಂತಂದ್ರೆ ಸಾಲ ಅನ್ನೋದು ಜೀವನದಲ್ಲಿ ಇತ್ತು ಅಂತಂದ್ರೆ ನಮಗೆ ತಟ್ಟೆಯಲ್ಲಿ ಹಾಕಿಟ್ಟಂತ ರುಚಿಯಾದ ಊಟ ನಮಗೆ ಹಿಡಿಸೋದಿಲ್ಲ, ಎಷ್ಟೇ ಮೆತ್ತನೆಯ ಹಾಸಿಗೆ ಇದ್ರೂ ನಿದ್ದೆ ಬರೋದಿಲ್ಲ. ಸಾಲ ಅನ್ನೋದು ತುಂಬಾ ಚುಚ್ಚುತ್ತಾ ಇರುತ್ತೆ. ಹಾಗಾಗಿ ಚಿಂತೆ ಮಾಡಬೇಡಿ ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ಅಪರೂಪವಾದಂತಹ ಒಂದು ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಆಂಜನೇಯನ ಒಂದು ಸ್ಮರಣೆಯನ್ನ ಮಾಡಿಕೊಂಡು ಮಂಗಳವಾರ ಮತ್ತು ವಿಶೇಷವಾಗಿ ಶನಿವಾರ ನೀವು ಮನೆಯಲ್ಲಿ ಏನು ದೀಪ ಬೆಳಗ್ತೀರಿ, ಆ ದೀಪಕ್ಕೆ ಒಂದು ಹೂವಿನ ಎಣ್ಣೆಯನ್ನ ಹಾಕ್ಬೇಕಾಗತ್ತೆ. ಮತ್ತು ಮಂಗಳವಾರ ಶನಿವಾರ ಕೇವಲ 5 ವಾರ ಮಾಡಿ ಸಾಕು. ಆಂಜನೇಯನ ಹತ್ರ ಒಂದು ರಹಸ್ಯ ವಸ್ತು ಇಡಬೇಕಾಗತ್ತೆ. ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಮೊದಲು ಮಂಗಳವಾರ ಮತ್ತು ಶನಿವಾರ, 5 ಮಂಗಳವಾರ 5 ಶನಿವಾರ ಆಂಜನೇಯನ ಹತ್ರ ಯಾವ ರಹಸ್ಯ ವಸ್ತುವನ್ನ ತೆಗೆದುಕೊಂಡು ಹೋಗಿಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ವೀಕ್ಷಕರೇ. ಇಲ್ಲಿ ನಿಮಗೆ ಸಾಂದರ್ಭಿಕ ಚಿತ್ರವನ್ನ ತೋರಿಸ್ತಾ ಇದ್ದೀನಿ, ನೋಡಬಹುದು ನೀವು. ಇಲ್ಲಿ ನೋಡಿ, ಪಾನ್ ಬಿಡ ಅಂತ ನಾವೇನ್ ಹೇಳ್ತೀವಿ. ಆಂಜನೇಯನಿಗೆ ಪಾನ್ ಬೀಡ ಅತ್ಯಂತ ಪ್ರಿಯವಾದ ವಸ್ತು. ಇದನ್ನ ಸಾತ್ವಿಕವಾಗಿ ರೆಡಿ ಮಾಡಬೇಕಾಗತ್ತೆ ವೀಕ್ಷಕರೇ. 2 ವೀಳ್ಯದೆಲೆ ತಗೊಳ್ಳಿ. ಆ ವೀಳ್ಯದ ಎಲೆಯ ಮೇಲೆ ಎರಡು ಅಡಿಕೆಯನ್ನ ಇಟ್ಕೋಬೇಕು. ಅದೇ ರೀತಿ 2 ಉತ್ತತ್ತಿಯನ್ನ ಇಡಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಉತ್ತತ್ತಿಯನ್ನ ಇಟ್ಕೋಬೇಕು. ಆಮೇಲೆ ಅದರ ಒಳಗಡೆ ಮನೆಯಲ್ಲಿ ಮಾಡಿದ ಅಥವಾ ಹೊರಗಡೆ ಅಂಗಡಿಯಿಂದ ಸಿಗುವಂತಹ ಗುಲ್ಕನ್, ಅಂದ್ರೆ ಗುಲಾಬಿ ಹೂವಿನಿಂದ ಅದನ್ನ ಸಾರ ತೆಗ್ದಿರ್ತಾರೆ, ಗುಲ್ಕನ್ ಅಂತ ಹೇಳ್ತಾರೆ. ಆಮೇಲೆ ಕೊಬ್ಬರಿ, ತದನಂತರ ಇನ್ನು ಕೆಲವೊಂದು ವಸ್ತುಗಳನ್ನ ಆ 2 ವೀಳ್ಯದೆಲೆ ಮೇಲೆ ಹಾಕ್ಬೇಕು, ಅದನ್ನ ಹೇಳ್ತೀನಿ. ಆ ವೀಳ್ಯದೆಲೆ ಮೇಲೆ ಏನೇನು ಹಾಕ್ಬೇಕು ಅಂದ್ರೆ, ವೀಳ್ಯದೆಲೆಗಳು ಹರಿದಿರಬಾರ್ದು, ಮುರಿದಿರಬಾರ್ದು, ಕಟ್ಟಾಗಿರ್ಬಾರ್ದು, ಫ್ರೆಶ್ ಆಗಿರ್ಬೇಕು, ತಾಜಾ ಆಗಿರ್ಬೇಕು, ಯಾವ ದೋಷನೂ ಇರಬಾರ್ದು. ಕಟ್ಟಾಗ್ಲಿ, ಹರಿಲಿ, ಮುರಿಲಿ ಏನಿಲ್ಲ, ತಾಜಾ ಫ್ರೆಶ್ ವೀಳ್ಯದೆಲೆಯನ್ನ ತಗೊಳ್ಳಿ. ಅದರ ಮೇಲೆ ನೀವೇನ್ ಮಾಡಿ ಅಂದ್ರೆ ಅಡಿಕೆಯನ್ನ ಇಡಿ. ಅಡಿಕೆಯನ್ನ ಇಟ್ಬಿಟ್ಟು ಅದರ ಮೇಲೆ ನೀವೇನ್ ಮಾಡ್ಬೇಕು, ಗುಲ್ಕನ್ನನ್ನ ಸ್ವಲ್ಪ 1 ಚಮಚ ಗುಲ್ಕನ್ನನ್ನ ಹಾಕಿ, ಕೊಬ್ಬರಿಯನ್ನ ಹಾಕಿ, ಬಡೆ ಸೊಪ್ಪು ಅದನ್ನ ಹಾಕೊಳ್ಳಿ. ಈ ಹೋಟ್ಲಲ್ಲಿ ಮದುವೆ ಮನೆಯಲ್ಲಿ ಊಟ ಆದ್ಮೇಲೆ ಇಟ್ಟಿರ್ತಾರಲ್ಲ ಬಡೆ ಸೊಪ್ಪು ಅಂತ ಹೇಳ್ತೀವಿ, ಅದನ್ನು ಸ್ವಲ್ಪ ಹಾಕಿ, ಸೋಂಪು ಕಾಳು ಅಂತ ಹೇಳ್ತಾರೆ. ತದನಂತರ ಈ ಒಂದು ವಿಶೇಷವಾಗಿ ಏಲಕ್ಕಿ ಪುಡಿಯನ್ನ ಹಾಕ್ಬೋದು. ಆಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನ ಕೂಡ, ಕ್ಯಾಶ್ಯೂ ನಟ್ಸ್ ಅದನ್ನ ಹಾಕ್ಬೋದು. ತದನಂತರ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಬೋದು. ಈ ಎಲ್ಲ ಪದಾರ್ಥಗಳನ್ನ ಸೇರಿಸಿ ನೀವು 2 ಸಪ್ರೇಟ್ ಆಗಿ ಒಂದು ವೀಳ್ಯದೆಲೆ ಅಂದ್ರೆ ಒಂದು ಸ್ವೀಟ್ ಪಾನ್ನಲ್ಲಿ 2 ಎಲೆ, ಇನ್ನೊಂದು ಸ್ವೀಟ್ ಪಾನ್ನಲ್ಲಿ 2 ಎಲೆ. ಸೊ ನಮಗೆ 4 ವೀಳ್ಯದೆಲೆಯನ್ನ ಉಪಯೋಗಿಸಿ 2 ಸ್ವೀಟ್ ಪಾನನ್ನ ಮಾಡ್ಕೋಬೇಕು. ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತೀನಿ.
ಇಲ್ಲಿ ರೆಡಿ ಮಾಡಿದ್ದಾರಲ್ಲ, ಈ ರೀತಿ ಸ್ವೀಟ್ ಪಾನನ್ನ ರೆಡಿ ಮಾಡ್ಕೋಬೇಕು. ಯಾವಾಗ ರೆಡಿ ಮಾಡ್ಕೋಬೇಕು ಅಂದ್ರೆ ಮಂಗಳವಾರ ಸಾಯಂಕಾಲ, ಶನಿವಾರ ಸಾಯಂಕಾಲ, 5 ಮಂಗಳವಾರ 5 ಶನಿವಾರ, ಆಯ್ತಾ? ನೀವು ಗೋಧೂಳಿ ಸಮಯದಲ್ಲಿ, ಅಂದ್ರೆ ಸೂರ್ಯ ಮುಳುಗಿರ್ತಾನೆ, ಕತ್ಲಾಗಿರೋದಿಲ್ಲ, ಆ ಸಮಯದಲ್ಲೇನೆ ನೀವೆಲ್ಲ ಸಾಮಗ್ರಿಗಳನ್ನ ತಂದಿಟ್ಕೊಳ್ಳಿ. ಹಗಲಿನ ಟೈಮಲ್ಲಿ ಇನ್ನೇನು ಸೂರ್ಯ ಮುಳುಗುತ್ತೆ ಅನ್ನೋ ಸಮಯದಲ್ಲಿ ವೀಳ್ಯದೆಲೆಯನ್ನ ಸ್ವಚ್ಛವಾಗಿ ಒರೆಸಿ ತೊಳೆದು ಅದರ ಮೇಲೆ ಏನೇನು ಸಾಮಗ್ರಿ ಹೇಳಿದ್ದೀನಿ ಅದನ್ನೆಲ್ಲ ಹಾಕಿ ಪಾನನ್ನ ಕಟ್ಟಿ, 2 ಸ್ವೀಟ್ ಪಾನ್ ನೇರವಾಗಿ ಆಂಜನೇಯನ ದೇವಸ್ಥಾನಕ್ಕೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಅರ್ಚಕರಿದ್ರೆ ಅರ್ಚಕರ ಕೈ ಕೊಡಿ, ಅಕಸ್ಮಾತ್ ಇಲ್ಲ ಅಂತಂದ್ರೂ ಕೂಡ ಆಂಜನೇಯನ ಪಾದಕ್ಕಿಟ್ಟು ನೀವು ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿ ಅಲ್ಲೇ ಆಂಜನೇಯನ ಎದುರುಗಡೆ ಕೂತ್ಕೊಂಡು hanuman ಚಾಲೀಸವನ್ನ ಪಠಣೆ ಮಾಡಬೇಕು. ಪುಸ್ತಕ ಸಿಗುತ್ತೆ, ಮೊಬೈಲಲ್ಲಿ ತೆಗೆದು ನೋಡೋದು ಬೇಡ, ರಾಹು ದೋಷ ಬರುತ್ತೆ. ಯಾವುದೇ ಮಂತ್ರವನ್ನ ಮೊಬೈಲಲ್ಲಿ ನಾವು ಓದಬಾರ್ದು, ಹಾಗಾಗಿ ಪುಸ್ತಕದಲ್ಲಿ ಓದ್ಬೇಕು, ಅಥವಾ ಬಾಯ್ಪಾಠ ಇದ್ರೆ ಅದನ್ನ ಬಾಯ್ಪಾಠ ಹೇಳಿ. hanuman ಚಾಲೀಸ ಓದ್ಬೇಕಾದ್ರೆ ಅದರಲ್ಲಿ ಕೊನೆಗೆ ಒಂದು ಸಾಲು ಬರುತ್ತೆ, ತುಳಸಿದಾಸ ಸದಾ ಹರಿಚೀರ ಕೀಜಯನಾಥ ಹೃದಯ ಮಹಡೇರ ಅಂತ. ಆ ಸಾಲಿನಲ್ಲಿ ತುಳಸಿದಾಸ ಸದಾ ಹರಿಚೀರ ಎನ್ನುವಲ್ಲಿ ನಿಮ್ಮ ಹೆಸರು ಹಾಕೊಳ್ಳಿ. ಫಾರ್ ಎಕ್ಸಾಂಪಲ್ ಮಹೇಶ್ ಅಂತ ನಿಮ್ಮ ಹೆಸರಿದ್ರೆ ಮಹೇಶ ದಾಸ ಸದಾ ಹರಿಚೀರ, ಅನಿತಾ ಅಂತ ಇದ್ರೆ ಅನಿತಾ ದಾಸ ಸದಾ ಹರಿಚೀರ ಕಿ ಜಯನಾಥ ಹೃದಯ ಮಹಡೇರ. ಇದೊಂದು ಸ್ವಲ್ಪ ಚೇಂಜಸ್ ಮಾಡ್ಕೊಂಡು hanuman ಚಾಲೀಸ ಓದ್ಬೇಕು. ಸ್ವೀಟ್ ಪಾನನ್ನ ಆಂಜನೇಯನ ಪಾದಕ್ಕೆ ಇಟ್ಟಿರ್ತೀರಿ, hanuman ಚಾಲೀಸ ಓದಿದ್ರಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಆಂಜನೇಯ ನಮಗೆ ಈ ರೀತಿಯಾದಂಥ ಸಂಕಷ್ಟ ಇದೆ, ಇಷ್ಟು ಸಾಲ ಇದೆ, 5 ಮಂಗಳವಾರ 5 ಶನಿವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನಿನ್ನ ಪಾದಕ್ಕೆ ಎರಡೆರಡು ಸ್ವೀಟ್ ಪಾನನ್ನ ಸಮರ್ಪಣೆ ಮಾಡ್ತೀನಿ ಅಂತ ಹೇಳಿ ನೀವು ಇಟ್ಟು ಬಿಡಬೇಕು. ಪಾನನ್ನ ವಾಪಸ್ ತಗೋಬಾರ್ದು, ಅದು ಸ್ವಾಮಿಗೆ. ನನ್ನ ಸಾಲವನ್ನ, ಬೆಟ್ಟದಂತ ಸಾಲವನ್ನ ಮಂಜಿನಂತೆ ಕರಗಿಸಿಕೊಡು ತಂದೆ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ ನಿಮಗೆ. ಇದನ್ನ ನಾನು ಪ್ರತಿ ವರ್ಷ ವೀಕ್ಷಕರಿಗೆ ಒಂದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಲೈವಲ್ಲಿ. ಪಾಪ ಹೊಸ ಹೊಸ ವೀಕ್ಷಕರು ನಮ್ಮ ಒಂದು ಜೀತ್ ಮೀಡಿಯಾಗೆ ಜಾಯಿನ್ ಆಗ್ತಾ ಇರ್ತಾರೆ, ಅವರು ಹಳೆ ವಿಡಿಯೋ ನೋಡಿರಲ್ಲ. ಸಾಲ ತೀರ್ಸೋದಕ್ಕೆ ರಾಮಬಾಣದಂತಹ ಉಪಾಯ ಇದು. ಆಂಜನೇಯನ ಪಾದಕ್ಕೆ ಸ್ವೀಟ್ ಪಾನ್ ಇಡುವಂತಹ ವಿಡಿಯೋ, ಈ ಒಂದು ರಹಸ್ಯ ಮಾಹಿತಿಯದಲ್ಲಿ ರಾಮಬಾಣ ಇದು. ಇದರ ಜೊತೆಗೆ ವೀಕ್ಷಕರೇ, ಪ್ರತಿ ಮಂಗಳವಾರ ಮತ್ತು ಪ್ರತಿ ಶನಿವಾರ ಆಂಜನೇಯನ ಒಂದು ಫೋಟೋದ ಮುಂದೆ, ವಿಗ್ರಹದ ಮುಂದೆ, ನಿಮ್ಮ ಮನೆಯಲ್ಲಿ ಆಂಜನೇಯನ ಫೋಟೋ ಇತ್ತು ಅಂದ್ರೆ ಅದರ ಎದುರುಗಡೆ 2 ಜೋಡಿ ದೀಪ ಅಂತ ಬೆಳಗ್ಸಿರ್ತೀರ. ಸಾಮಾನ್ಯವಾಗಿ ದೇವರ ದೀಪ ಬೆಳಗ್ಸಿರ್ತೀರ. ಇಲ್ಲ ಅಂದ್ರೂ ಕೂಡ ಮಂಗಳವಾರ ಶನಿವಾರ ಬೆಳಗ್ಗೆ ನೀವು ಏನ್ ದೀಪ ಬೆಳಗಿಸ್ತೀರಿ, ಆ ದೀಪಕ್ಕೆ ಒಂದು ಹೂವಿನ ಎಣ್ಣೆಯನ್ನ ಹಾಕಬೇಕಾಗುತ್ತೆ.
ಆ ಹೂವಿನ ಎಣ್ಣೆ ಆಂಜನೇಯನಿಗೆ ಬಹಳ ಪರಮಪ್ರಿಯ. ಯಾರು ಮಂಗಳವಾರ ಶನಿವಾರ ಆ ಹೂವಿನ ಎಣ್ಣೆಯನ್ನ ದೀಪಕ್ಕೆ ಹಾಕ್ತಾರೆ, ಅವ್ರ ಸಾಲ ಅಂತೂ ಇನ್ನೂ ಬೇಗ ತೀರುತ್ತೆ. ಆ ಹೂವು ಯಾವುದು, ಆ ಹೂವಿನ ಎಣ್ಣೆ ಯಾವುದು, ಅದರ ಬಗ್ಗೆ ವಿವರವಾಗಿ ಹೇಳ್ತೀನಿ. ಒಂದು ಸಣ್ಣ ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ, ಅದನ್ನು ಕೇಳಿ. ಏನಪ್ಪಾ ಅಂದ್ರೆ, ಇದೇ ಫೆಬ್ರವರಿ 11ನೇ ತಾರೀಕಿಗೆ ವೀಕ್ಷಕರೇ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದಲ್ಲಿ ಒಂದು ವಿಶೇಷವಾದಂತಹ ಪೂಜನೀಯ ದೈವನೀಯ ವಸ್ತುವನ್ನ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ. ಅದು ಯಾವುದು ಅಂದ್ರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಇದು ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣವಾದಂಥದ್ದು. ಇಲ್ಲಿ ತಾವು ಡಿಸೈನ್ ನೋಡ್ತಾ ಇದ್ದೀರಿ. ಇದು ವಿಶೇಷವಾದಂತಹ ಪ್ರಬಲ ಶಕ್ತಿಯುಳ್ಳಂತಹ ಕಾಸ್ಮಿಕ್ ಎನರ್ಜಿಯನ್ನ, ಭೂಮಂಡಲದಲ್ಲಿರುವಂತಹ ಕಾಸ್ಮಿಕ್ ಎನರ್ಜಿಯನ್ನ ಎಳೆದು ತನ್ನಲ್ಲಿ ಇಟ್ಕೊಂಡು ಮನೆಯವರ ಮೇಲೆ ಶಕ್ತಿಯನ್ನ ಪ್ರಸಾರ ಮಾಡುತ್ತೆ. ಅವರ ಎನರ್ಜಿ ಒಂದು ಏನು ನೆಗೆಟಿವ್ ಎನರ್ಜಿ ಇರುತ್ತೆ ಹೊರಟು ಹೋಗುತ್ತೆ, ಅವರ ಕ್ಲೀನ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಒಂದು ವೈಬ್ರೇಷನ್. ಇದರಿಂದ ಏನಾಗುತ್ತೆ ಅಂದ್ರೆ ಅವರ ಸಾಲಗಳು ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ತೀರುತ್ತೆ. ಹಾಗಾಗಿ ಇದನ್ನ ತರಿಸಿಟ್ಕೊಳ್ಳಿ. ನೋಡಿ ಎಂತಹ ಪರಮ ಪವಿತ್ರ ಪುಣ್ಯ ದಿನ ಬರ್ತಾ ಇದೆ ಫೆಬ್ರವರಿ 11ಕ್ಕೆ ಅಂದ್ರೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗ ಬರೋದು ಬಹಳ ಅಪರೂಪ. ಅವತ್ತಿನ ದಿನ ಏನಾದ್ರೂ ನೀವು ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸಿದ್ರೆ 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀನಿ. ಇದು ಮನೆಗೆ ಬಂದ್ರೆ ವೀಕ್ಷಕರೇ ಚಾಲೆಂಜ್ ಮಾಡ್ತೀನಿ, ಬರ್ದಿಟ್ಕೊಳ್ಳಿ, ಒಂದೇ ವರ್ಷದಲ್ಲಿ ನಿಮ್ಮ ಲಕ್ಷಾಂತರ ಕೋಟ್ಯಾಂತರ ಸಾಲ ತೀರುತ್ತೆ. ಅಂತಹ ಒಂದು ಪವರ್ಫುಲ್ ವಸ್ತು ಇದು. ಮನೇಲಿ ಇಟ್ಕೋಬಹುದು, ಅಂಗಡಿಯಲ್ಲಿ ಇಟ್ಕೋಬಹುದು, ಬಾಡಿಗೆ ಮನೆ, ಸ್ವಂತ ಮನೆ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಲು, ನಿಮ್ಮ ವ್ಯಾಪಾರದ ಕ್ಷೇತ್ರ ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು. ಕೈ ತಪ್ಪಿ ಹೋಗೋದಕ್ಕೆ ಬಿಡಬೇಡಿ, ಕೈ ಜಾರಕ್ ಬಿಡಬೇಡಿ. ಅಮೃತ ಸಿದ್ಧಿ ಯೋಗವನ್ನ 11ನೇ ತಾರೀಕಿಗೆ ಬುಕ್ ಮಾಡ್ಕೊಳ್ಳಿ. ಇವತ್ತೇ ಬುಕ್ ಮಾಡ್ಕೊಳ್ಳಿ, ಯಾವತ್ತು ಬುಕ್ ಮಾಡ್ಕೊಳ್ಳೋದು ಬೇಡ, ಈಗಿಂದನೇ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಲ್ಲಿ ಪೂಜೆಗಿಡಿಸ್ತೀವಿ. 30ರಿಂದ 40 ದಿವಸ ಆದ್ಮೇಲೆ ಬರುತ್ತೆ. ಈ ಅಮೃತ ಸಿದ್ಧಿ ಯೋಗದ ದಿನ ಫೆಬ್ರವರಿ 11ಕ್ಕೆ ನಡೆಯುವಂತಹ ಮಹಾಲಕ್ಷ್ಮಿ ಕುಬೇರಾಗದಲ್ಲಿ ಶ್ರೀಚಕ್ರ ಇಡಿಸ್ಕೊಳ್ಳೋದಕ್ಕೆ ನಿಮ್ಮ ಹೆಸರಲ್ಲಿ ಈ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಬೇಕು, ಕಾಲ್ ಮಾಡಬೇಡಿ. ವಾಟ್ಸಪ್ ಅಲ್ಲಿ ಅವರು ಆರ್ಡರ್ ತಗೋತಾರೆ. 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀವಿ. ಇನ್ನು ಸಾಲ ನಿಮ್ಮ ಜೀವನದಲ್ಲಿ ಇರಲ್ಲ ಬಿಡಿ, ಯಾಕೆಂದ್ರೆ ಅಮೃತ ಸಿದ್ಧಿ ಯೋಗದಲ್ಲಿ ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡಿಸ್ಕೊಂಡು ಮನೆಗೆ ತರಿಸ್ಕೋತಿರಲ್ಲ. ಸಾಲ ಅದು ಹೆಂಗಿರುತ್ತೆ ನೋಡೋಣ, ಕಿತ್ತಿ ಹೊರಟೋಗುತ್ತೆ. ನಿಮ್ಮ ಕೈಯಲ್ಲಿ ಕೋಟಿ ಕೋಟಿ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ, ಅಷ್ಟು ಶ್ರೀಮಂತಿಕೆ ತಂದು ಕೊಡುತ್ತೆ. ಇದು ಸುಳ್ಳಲ್ಲ ವೀಕ್ಷಕರೇ. ಇದನ್ನ ತರಿಸ್ಕೊಂಡು ಜೀತ್ ಮೀಡಿಯಾದಲ್ಲಿ ಲಕ್ಷಾಂತರ ಜನ ಅಭಿವೃದ್ಧಿ ಹೊಂದಿದ್ದಾರೆ, ಸಾಕಷ್ಟು ಸಿರಿವಂತಿಕೆಯನ್ನ ಕಂಡಿದ್ದಾರೆ, ಆಗ್ಲಾರ್ದ ಕೆಲಸಗಳೆಲ್ಲ ಆಗ್ತಾ ಇದೆ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಿ ಶ್ರೀಚಕ್ರ ಯಂತ್ರ. ಇನ್ನ ವೀಕ್ಷಕರೇ, ಮಂಗಳವಾರ ಶುಕ್ರವಾರ ಹೇಳ್ತಾ ಇದ್ದೆ. ಮಂಗಳವಾರ ಮತ್ತು ಶನಿವಾರ ಯಾರು ಆಂಜನೇಯನನ್ನ ಸ್ಮರಣೆ ಮಾಡಿ ನಿಮ್ಮ ದೇವರ ಮನೆಯಲ್ಲಿ ಇರುವಂತಹ ಜೋಡಿ ದೀಪಕ್ಕೆ ಒಂದು ದೀಪಕ್ಕೆ 2 ಹನಿ, ಇನ್ನೊಂದು ದೀಪಕ್ಕೆ 2 ಹನಿ ಮಲ್ಲಿಗೆ ಎಣ್ಣೆ ಅಂತ ಸಿಗುತ್ತೆ ನಿಮಗೆ. ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ, ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಈ ಮಲ್ಲಿಗೆ ಹೂವು ಏನಿರುತ್ತೆ, ಆ ಮಲ್ಲಿಗೆ ಹೂವಿನಿಂದ ಎಣ್ಣೆಯನ್ನ ತೆಗಿತಾರೆ. ಈ ಮಲ್ಲಿಗೆ ಹೂವಿನ ಎಣ್ಣೆ ಜಾಸ್ಮಿನ್ ಆಯಿಲ್ ಅಂತ ಕರೀತಾರೆ. ಇದು ಎಲ್ಲ ಕಡೆಗೆ ಸಿಗುತ್ತೆ. ಸಣ್ಣ ಬಾಟಲ್ ತಂದು ಇಟ್ಕೊಂಡ್ಬಿಡಿ.
ಮಂಗಳವಾರ ಶನಿವಾರ, ಮಂಗಳವಾರ ಶನಿವಾರ ಎರಡೆರಡೇ ಹನಿ ಮಲ್ಲಿಗೆ ಎಣ್ಣೆಯನ್ನ ದೇವರ ಮುಂದೆ ನೀವು ದೀಪ ಬೆಳಗಿಸಿರ್ತೀರಲ್ಲ, ಅದರಲ್ಲಿ ಎರಡೆರಡೇ ಹನಿ ಹಾಕಿ ಆಂಜನೇಯನಿಗೆ ಪ್ರಾರ್ಥನೆ ಮಾಡಿ. ಆಂಜನೇಯ, ನಿನಗೆ ಪರಮ ಪವಿತ್ರವಾದಂಥ ತುಂಬಾ ಇಷ್ಟ ಆದಂತಹ ಮಲ್ಲಿಗೆ ಎಣ್ಣೆಯನ್ನ ನಾನು ದೀಪದಲ್ಲಿ ಹಾಕಿ ಬೆಳಗಿಸ್ತಾ ಇದ್ದೀನಿ, ದಯಮಾಡಿ ಇದರ ಸುವಾಸನೆ ಎಷ್ಟು ಒಂದು ಪ್ರಖರವಾಗಿರುತ್ತೆ ಅಂತಂದ್ರೆ ಆ ಒಂದು ಪಾಸಿಟಿವ್ನೆಸ್ನಿಂದ ಸಾಲ ಅನ್ನುವಂತಹ ನೆಗೆಟಿವ್ ಎಲ್ಲ ಹೊರಟು ಹೋಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಬರೆದಿಟ್ಕೊಳ್ಳಿ ವೀಕ್ಷಕರೇ, ಯಾರು ಬೇಕಾದ್ರೆ ಇದನ್ನ ಪರೀಕ್ಷೆ ಮಾಡಿ ನೋಡಿ, ಸುಳ್ಳಲ್ಲ, ಎಂದೂ ಸುಳ್ಳಾಗೋದಿಲ್ಲ. ಯಾರು ನಿಮ್ಮ ಮನೆಯ ದೀಪಕ್ಕೆ, ದೇವರ ಮನೆಯ ದೀಪಕ್ಕೆ ಮಂಗಳವಾರ ಶನಿವಾರ ಎರಡೆರಡೇ ಹನಿ ಮಲ್ಲಿಗೆ ಎಣ್ಣೆಯನ್ನ ಹಾಕಿ ಆಂಜನೇಯನಿಗೆ ಪ್ರಾರ್ಥನೆ ಮಾಡ್ತೀರಿ, ನಿಮ್ಮ ಜೀವನದಲ್ಲಿ ಸಾಲ ಇರೋದಿಲ್ಲ, ಸೋಲಿರೋದಿಲ್ಲ. ಅಂತಹ ಪವರ್ಫುಲ್ ಇದು. ಈಗ ಆಲ್ರೆಡಿ ಯಾರು ಶ್ರೀಚಕ್ರ ತರಿಸಿಟ್ಕೊಂಡಿದ್ದೀರಿ, ಆ ಶ್ರೀಚಕ್ರದ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಶನಿವಾರ ಮತ್ತು ಮಂಗಳವಾರ ಆಂಜನೇಯನನ್ನ ಸ್ಮರಿಸ್ಕೊಂಡು ದೇವರ ದೀಪಕ್ಕೆ ಎರಡೆರಡೇ ಹನಿ ಮಲ್ಲಿಗೆ ಎಣ್ಣೆಯನ್ನು ಹಾಕಿ ಬೇಗ ಸಾಲ ತೀರುತ್ತೆ. ಅದಕ್ಕೋಸ್ಕರ ವೀಕ್ಷಕರೇ ಹೇಳ್ತಿರ್ತೀನಿ, ಪ್ರತಿ ರೆಮಿಡಿ ಕೂಡ ನೀವೇನ್ ಮಾಡ್ತೀರಿ, ನಿಮ್ಮ ಮನೆಯಲ್ಲಿ ಶ್ರೀಚಕ್ರ ಇದೆ, ಅದನ್ನು ಪ್ರಾರ್ಥನೆ ಮಾಡಿ ಅದರ ಮುಂದೆ ಇಟ್ಟು ರೆಮಿಡಿಯನ್ನ ಮಾಡಿದಾಗ ನಿಮಗೆ ಬೇಗ ಫಲ ಕೊಡುತ್ತೆ. ಅದು ಯಾರು ತರಿಸ್ಕೊಂಡಿಲ್ಲ ಅವರಿಗೆ ಈ ಒಂದು ವಿಶೇಷವಾದಂತಹ 11ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗದ ದಿನ ನಾನು ಶ್ರೀಚಕ್ರ ಯಂತ್ರವನ್ನು ಇಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಹೋಮಕ್ಕೆ ಇಡಿಸ್ತಾ ಇದ್ದೀನಿ. ನೀವು ನಿಮ್ಮ ಹೆಸರಲ್ಲಿ ಇಟ್ಕೊಂಡು ಮನೆಗೆ ತರಿಸ್ಕೋಬಹುದು. ಅಪಾರ ಪ್ರಮಾಣದಲ್ಲಿ ಹಣ ಎಳೆದು ಮ್ಯಾಗ್ನೆಟ್ ತರ ನಿಮ್ಮತ್ತ ತಂದು ಕೊಡುತ್ತೆ. ಯಾಕೆಂದ್ರೆ ಇದು ಇದ್ದಲ್ಲಿ ಹಣಕಾಸಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ. ಕೆಲಸ ಕಾರ್ಯ ತುಂಬಾ ಚೆನ್ನಾಗಿ ನಡೆಯುತ್ತೆ ವೀಕ್ಷಕರೇ. ಇದನ್ನ ತರಿಸ್ಕೊಳ್ಳೋದಕ್ಕೆ ಒಂದು ನಂಬರ್ ಕೊಡ್ತೀನಿ, ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ನನಗೆ ಶ್ರೀಚಕ್ರ ಬೇಕು ಅಂತ ಈಗಲೇ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅಮೃತ ಸಿದ್ಧಿ ಯೋಗದ ದಿನ ಪೂಜೆಗಿಡಿ ಅಂತ ಹೇಳಿ ನಿಮ್ಮ ಹೆಸರಲ್ಲಿ ಇಡ್ತಾರೆ. ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಇಂತಹದ್ದೇ ಅಪರೂಪದ ಸಂಚಿಕೆಯೊಂದಿಗೆ ಖರ್ಚೇ ಇಲ್ಲದ ರೆಮಿಡಿಯನ್ನು ತಗೊಂಡು ನಿಮ್ಮ ನೆಚ್ಚಿನ sudhendra deshpande guruji ಬರ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು ವೀಕ್ಷಕರೇ, ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅಂತ ಕೂಡೋದು ಬೇಡ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಮನುಷ್ಯ ಗೆಲ್ಲಬೇಕು, ಕಷ್ಟ ಸೋಲಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಗೆಲುವಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.